ಸಾಂಸ್ಕೃತಿಕ ನಗರಿ ಕಲಬುರಗಿಯಲ್ಲಿ ಇಂದಿನಿಂದ ರಂಗ ಸಂಭ್ರಮ ಅಲೆ ಶುರುವಾಗಲಿದೆ. ಹೌದು, ಇಂದಿನಿಂದ ಅಂದರೆ ಫೆಬ್ರವರಿ 21ರಿಂದ kalburgi ನಗರದಲ್ಲಿ ಅದ್ದೂರಿ ನಾಟಕೋತ್ಸವ ಆಯೋಜನೆಗೊಂಡಿದೆ. ಈ ಕುರಿತು ಖ್ಯಾತ ನಟಿ ಹಾಗೂ ರಂಗಶಂಕರದ ಮುಖ್ಯಸ್ಥೆ ಅರುಂಧತಿ ನಾಗ ಮತ್ತು ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ರವರು ಜಂಟಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ. Bureau report Chandrashekhar, Kalaburagi.
Arundhati ನಾಗ್ ಮೇಡಮ್ನವರು ಮತ್ತು ಅವ್ರ ತಂಡನವರು ಎಲ್ಲರೂ ಬಂದಿದ್ದಾರೆ. ಜೊತೆಗೆ ನಮ್ಮ kalburgi ನೆಕ್ಸ್ಟ್ ವತಿಯಿಂದ ಮತ್ತು ಜಿಲ್ಲಾ ಆಡಳಿತ ವತಿಯಿಂದ ಎಲ್ಲರೂ ಯಾರ್ಯಾರು ಅಧಿಕಾರಿ ವರ್ಗನವರು, ಸಿಬ್ಬಂದಿ ವರ್ಗನವರು ಎಲ್ಲರೂ ಬಂದಿದ್ದೀರಿ. ನನಗೆ ಭಾಳ ಖುಷಿ ಅನಿಸ್ತಾ ಇದೆ. ಮೊಟ್ಟ ಮೊದಲನೇದಾಗಿ ನಾವು ಮಾಡ್ತಾ ಇರೋದು ಈ ರೀತಿ ಒಂದು ನಾಟಕೋತ್ಸವ ಕಲಬುರಗಿಯಲ್ಲಿ. ಹಿಂದೆ ಸಹ ರಂಗಾಯಣ ಅವ್ರ ಜೊತೆ ನಾವು ತಮಗೆ ಗೊತ್ತಿರೋ ಹಾಗೆ ನಮ್ಮ ರಂಗಮಂದಿರ ಎಲ್ಲ ಇನಾಗ್ರೇಷನ್ ಆದ ನಂತರ, ರೆನೋವೇಷನ್ ಎಲ್ಲ ಆದ ನಂತರ ಬಹಳಷ್ಟು ಪ್ಲೇಸ್ ನಾವು ಈಗಾಗಲೇ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಕಲ್ಚರ್ ಈ ಜಿಲ್ಲೆಯಲ್ಲಿ ನಾವು ಎಲ್ಲರಿಗೆ ತಲುಪೋ ರೀತಿ, ಬರೀ ಅಧಿಕಾರಿ ವರ್ಗವರು ಅಥವಾ ಶ್ರೀಮಂತರವ್ರಿಗೆ ಮಾತ್ರ ಅಲ್ಲದೆ ಪ್ರತಿಯೊಬ್ಬರಿಗೆ ರೀಚ್ ಆಗೋ ರೀತಿ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಮೆಡಿಕಲ್ ಕಾಲೇಜಸ್ ಇವೆ, ಇಂಜಿನಿಯರಿಂಗ್ ಕಾಲೇಜಸ್ ಇದೆ, ಡಿಗ್ರಿ ಕಾಲೇಜಸ್ ಇದೆ. Youth of Kalaburagi should be exposed to such beautiful plays and programs ಅಂತ ಹೇಳಿ ಈಗಾಗಲೇ ನಾವು ತಿಂಗಳವಾರು ಬಹಳಷ್ಟು ಒಂದು ಕಾರ್ಯಕ್ರಮ ಹಾಕ್ಸ್ಕೊಂಡಿದ್ದೀವಿ. ನಾವು ಫಿಲ್ಮ್ ಫೆಸ್ಟಿವಲ್ ಬಗ್ಗೆ ಈಗಾಗಲೇ ಚರ್ಚೆ ಚಾಲೂ ಮಾಡಿದ್ದೀವಿ. ಆರ್ಟ್ ಆ್ಯಂಡ್ ಸ್ಟ್ರೀಟ್ ಫೆಸ್ಟಿವಲ್ ಬಗ್ಗೆ ಈಗಾಗಲೇ ಚರ್ಚೆ ಸ್ಟಾರ್ಟ್ ಮಾಡಿದ್ದೀವಿ. ಸಾಹಿತ್ಯೋತ್ಸವ ಬಗ್ಗೆ, ಲಿಟ್ರರಿ ಫೆಸ್ಟ್ ಬಗ್ಗೆ ಸಾಕಷ್ಟು ಡಿಸ್ಕಷನ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ಇವತ್ತು ನಾವು ನಾಟಕೋತ್ಸವ ಬಗ್ಗೆ ಮಾತನಾಡಬೇಕಂದ್ರೆ, ನಾವು ಸೆಪ್ಟೆಂಬರ್ 2025ರಲ್ಲಿ ಇದ್ರ ಬಗ್ಗೆ ಚರ್ಚೆ ಚಾಲನೆ ಮಾಡಿರೋದು. ಸೆಪ್ಟೆಂಬರಿಂದ ಡಿಸೆಂಬರ್ವರೆಗೆ ಎಲ್ಲ ಲೀಗಲ್ ವೆಟ್ಟಿಂಗ್ ಎಲ್ಲ ಮಾಡಿ, ನಮ್ಮ ಒಪ್ಪಂದ ಎಲ್ಲ ತಯಾರು ಮಾಡಿ, ಡಿಸೆಂಬರ್ ತಿಂಗಳಲ್ಲಿ ನಾವು ಸೈನ್ ಮಾಡಿಸಿರೋದು. Within a period of 45 days after the signing of MOU ಈಗಾಗಲೇ we are ready with the first ನಾಟಕೋತ್ಸವ ಕಾರ್ಯಕ್ರಮ. ನಾಳೆ ಚಾಲನೆ ನೀಡ್ತೀವಿ. ನಮ್ಮ ರಂಗಮಂದಿರದಲ್ಲಿ 6 ಗಂಟೆಗೆ ಚಾಲನೆ ಕಾರ್ಯಕ್ರಮ ಆಗುತ್ತೆ ಮತ್ತು 7 ಗಂಟೆ ಮೊದಲನೇ ಪ್ಲೇ ಆಗುತ್ತೆ. ಬಟ್ ಇದ್ರ ಜೊತೆಗೆ ಇವತ್ತು ಒಂದು ಪತ್ರಿಕಾಗೋಷ್ಠಿ, ತಮ್ಮೆಲ್ಲರದ್ದು ಸಹಕಾರವನ್ನು ನಾವು ಕೇಳ್ಕೊಳ್ತೀವಿ. ಯಾಕೆಂದರೆ ಹೆಚ್ಚಿನ ಪ್ರಚಾರ ಆದಾಗ ಜನರಿಗೇನು ಗೊತ್ತಾಗಲಿ ಈ ರೀತಿ ನಡೀತಾ ಇದೆ. ಬ್ಯಾಂಗ್ಳೂರು, ಹೈದರಾಬಾದು, ಮುಂಬೈ, ಡೆಲ್ಲಿ ಹೋಗೋ ಬದಲಿ ಇಲ್ಲೇ ಅಲ್ಲಿ ಬರ್ತಾ ಇರೋದು ಟ್ರೂಪ್ಸ್ ಮತ್ತು ನಮ್ಮ Karnataka ನವರು ಬಹಳಷ್ಟು ಮಂದಿ ಇದ್ದಾರೆ. ನಮ್ಮ ರಂಗಾಯಣ ವತಿಯಿಂದನೂ ಸಹ ಒಂದು ಪ್ಲೇ ಅವರು ಇವತ್ತು ಈ ವಾರದಲ್ಲಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು 4:30ಗೆ ಇವತ್ತು ಒಂದು ರ್ಯಾಲಿ ಮತ್ತು ಜಾಥಾ ಕಾರ್ಯಕ್ರಮ ಸಹ ಮಾಡ್ತಾ ಇದ್ದೀವಿ. ಬಹಳಷ್ಟು ಚರ್ಚೆಗಳು ನಾವು ಮಾಡುವಾಗ ಹೊಸ ಹೊಸ ಐಡಿಯಾಸ್ kalburgi ನಾಗರಿಕ ವತಿಯಿಂದ ಮತ್ತು ಸಾರ್ವಜನಿಕರ ವತಿಯಿಂದ ಎಲ್ಲ ಸಹ ಬಂದಿದೆ. ಹಾಗಾಗಿ ನಾವು ಬಹಳ ಒಂದು ಬ್ಯೂಟಿಫುಲ್ ಆಗಿ ಶಾಲೆ ಟೀಚರ್ಸ್ ಮತ್ತು ನಮ್ಮ MDRS art teachers ವತಿಯಿಂದ, PT teachers ವತಿಯಿಂದ ಒಂದು ಬ್ಯೂಟಿಫುಲ್ ಸೆಲ್ಫ್ ಮೇಡ್ ಮಾಸ್ಕ್ಸ್ ಮತ್ತು ಪೋಸ್ಟರ್ಸ್ ಮಾಡಿಸಿ ನಾವು ಜನರಲ್ಲಿ ಅರಿವು ಮೂಡಿಸೋ ನಿಟ್ಟಿನಲ್ಲಿ ಒಂದು ಜಾಥೆ ಕಾರ್ಯಕ್ರಮ ಸಹ 4:30ಗೆ ಇವತ್ತು ಮಾಡ್ತಾ ಇದ್ದೀವಿ. ಅದಕ್ಕೆ ಸಹ ತಮ್ಮೆಲ್ಲರಿಗೆ ನಾವು ಆಹ್ವಾನವನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ. ತಮಗೆ ಗೊತ್ತಿರೋ ಹಾಗೆ ಈಗಾಗಲೇ ನಾಟಕೋತ್ಸವ ಬಗ್ಗೆ ನಾವು ನಮ್ಮ AC ಆಗಲಿ, ನಮ್ಮ ADC ಆಗಲಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಲಿ, ಈಗಾಗಲೇ ಇದ್ರ ಬಗ್ಗೆ ನಾವು ಒಂದು ಸತಿ ಒಂದು ಸಭೆ ಮಾಡಿ ತಮ್ಮೆಲ್ಲರ ಗಮನಕ್ಕೆ ತಂದಿದ್ದೀವಿ. ಆ ಪೋಸ್ಟರ್ ಲಾಂಚ್ ಮತ್ತು ಲೋಗೋ ಲಾಂಚ್ ಸಹ ಈಗಾಗಲೇ ಲಾಂಛನ ಬಿಡುಗಡೆ ಸಹ ನಾವು ಈಗಾಗಲೇ ಮಾಡ್ಕೊಂಡಿದ್ದೀವಿ. ಈ ವರ್ಷ ನಾವು 3 ವೆನ್ಯೂಸಲ್ಲಿ, ಒಂದು ನಮ್ಮ ರಂಗ SM Pandit ರಂಗಮಂದಿರದಲ್ಲಿ ದಿನ 7 ಗಂಟೆಗೆ ಒಂದು ಪ್ಲೇ ಇರುತ್ತೆ. ಅದರಲ್ಲಿ 8 ವರ್ಷಕ್ಕಿಂತ ಕಡಿಮೆ ಇರೋರು ಮಕ್ಕಳಿಗೆ ಅವಕಾಶ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಅವರು ಫ್ಯಾಮ್ಲಿ ಜೊತೆ ದಯವಿಟ್ಟು ಬನ್ನಿ ಅಂತ ನಾವು ತಮ್ಮೆಲ್ಲರಿಗೆ ರಿಕ್ವೆಸ್ಟ್ ಮಾಡ್ತೀವಿ, ನಿಮ್ಮೆಲ್ಲರಿಗೆ ನಾವು ಇನ್ವೈಟ್ ಮಾಡ್ತೀವಿ. ಆದರೂ ಒಂದು ಥಿಯೇಟರ್ದು ಒಂದು ಸ್ಯಾಂಕ್ಟಿಟಿ ನಾವು ಮೇಂಟೈನ್ ಮಾಡಬೇಕಂದ್ರೆ 8 ವರ್ಷಕ್ಕಿಂತ ಕೆಳಗೆ ಇರೋದು ಮಕ್ಕಳಿಗೆ ಎಂಟ್ರಿ ಇರೋದಿಲ್ಲ. ಟಿಕೆಟ್ಸ್ ನಿಮಗೆ ಆನ್ಲೈನ್ ಸಹ ಸಿಗತ್ತೆ, ಅಲ್ಲಿ ಆನ್ ಸ್ಪಾಟ್ ಸಹ ಮಾಡ್ತೀವಿ. ಆ್ಯಂಡ್ ತದನಂತರ ಯಾರ್ಯಾರು ಅಲ್ಲಿ ಬರ್ತಾರೆ ಅವ್ರಿಗೆ ನಾವು ಡಿನೈ ಮಾಡದೆ ಪೂರ್ತಿ ಹಾಲ್ ತುಂಬೋವರೆಗೆ ನಾವು ಎಲ್ಲರಿಗೆ ಅವಕಾಶ ಮಾಡಿಕೊಡ್ತೀವಿ. ಅಲ್ಲಿ 21ನೇ ತಾರೀಕು, ನಾಳೆಯಿಂದ 28ನೇ ತಾರೀಕುವರೆಗೆ ದಿನ 7 ಗಂಟೆಗೆ ಪ್ಲೇ ಆಗುತ್ತೆ. ಪ್ಲೇದು ನಾವು ಇಡೀ ಶೆಡ್ಯೂಲ್ ತಮ್ಮೆಲ್ಲರೊಂದಿಗೆ ಶೇರ್ ಈಗಾಗಲೇ ಮಾಡಿದ್ದೀವಿ. ಜೊತೆಗೆ ನಾವು ಮಕ್ಳಿಗೋಸ್ಕರ ಪ್ರತ್ಯೇಕವಾಗಿ ರಂಗಾಯಣದಲ್ಲಿ ನಾವು ಪ್ಲೇಸ್ 6 ದಿನ ಪ್ಲೇಸ್ ಇರುತ್ತೆ. 3 ಬೇರೆ ಬೇರೆ ರೀತಿ plays, circle of life, jobless job ಮತ್ತು ಚಿಪ್ಪಿ ದಿ ಚಿಪ್ಕಲಿ ಅಂತ ಹೇಳಿ 3 ಪ್ಲೇಗಳು ನಾವು each of the plays will be played twice over a period of 6 days. ನಾವು ಈ ಒಂದು ಪ್ರತಿದಿನ 11 ಗಂಟೆಗೆ ನಾವು ರಂಗಾಯಣದಲ್ಲಿ ಪ್ರದರ್ಶನ ಆಗತ್ತೆ. ಅದ್ರ ಜೊತೆಗೆ ಒಂದು ಸಂವಾದದ ಕಾರ್ಯಕ್ರಮ kannada ಭವನದಲ್ಲಿ ದಿನ ಒಂದು ಕಾರ್ಯಕ್ರಮ ಇರುತ್ತೆ. ಅಲ್ಲಿ ನಮ್ಮ ರಂಗಾಯಣ ಟೀಮ್ನವರು ಬಹಳ ಚೆನ್ನಾಗಿ ನಮ್ಮ ಜೊತೆ ಕೋಆಪ್ರೇಟ್ ಮಾಡಿ ರಂಗಾಯಣನವರು ಮತ್ತು ರಂಗಶಂಕರ ಮತ್ತು ಜಿಲ್ಲಾಡಳಿತ ವತಿಯಿಂದ ಬೇರೆ ಬೇರೆ ಟಾಪಿಕ್ಸ್ ಬಗ್ಗೆ, ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆಯಲ್ಲಿ 11 ಗಂಟೆಯಿಂದ 3 ಗಂಟೆವರೆಗೆ ದಿನ ಫೆಬ್ರವರಿ 22ನೇ ತಾರೀಕು ಭಾನುವಾರದಿಂದ ಫೆಬ್ರವರಿ 27ನೇ ತಾರೀಕು ಶುಕ್ರವಾರವರೆಗೆ ನಾವು ಅಲ್ಲಿ ಒಂದು ಸಂವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಜಿಲ್ಲಾ ಆಡಳಿತ ವತಿಯಿಂದ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೆ ನಾವು ಆಹ್ವಾನವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. Please come, encourage the artist and be part of something that we are trying to do for the first time. ಈ ಒಂದು ಹೆಜ್ಜೆ ಇಡ್ತಾ ಇರೋದು ನಾವು ಒಂದು ಹೊಸತನ ತರೋದಕ್ಕೆ ಮತ್ತು ಇಲ್ಲಿ ಸಾರ್ವಜನಿಕರಿಗೋಸ್ಕರ ಈ ಬಗ್ಗೆ ಅವ್ರನ್ನೂ ಬಂದು ಭಾಗವಹಿಸಿ ಅಂತ. ನನಗೆ ನೆನಪಿದೆ, ನಾವೆಲ್ಲ ಸಣ್ಣವರಿದ್ದಾಗ ಕಾಲೇಜ್ ವತಿಯಿಂದ ಅಥವಾ ಸ್ಕೂಲ್ ವತಿಯಿಂದ ಕರ್ಕೊಂಡು ಹೋಗ್ತಾ ಇದ್ರು. ನಾವು ಒಂದು ಪಟ್ಟಣದಲ್ಲಿ ಕ್ಷೇತ್ರದಲ್ಲಿ ಇದೆ ಅಂತ ನನಗೆ ಆ ರೀತಿ ಎಕ್ಸ್ಪೋಜರ್ ಸಿಕ್ಕಿತ್ತು. ಒಂದು ಜಿಲ್ಲಾ ಮಟ್ಟದಲ್ಲಿ ಗ್ರಾಮೀಣ ಕ್ಷೇತ್ರದ ಮಕ್ಕಳು ಇರಬಹುದು, ಗ್ರಾಮೀಣ ಕ್ಷೇತ್ರದ ಯುವಕರು ಯುವತಿನಿಯವರು ಇರಬಹುದು, ಅವರೆಲ್ಲರಿಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ತಾವು ಒಂದು ಪಾಸಿಟಿವಿಟಿಯಿಂದ ಒಂದು ಪ್ರೋತ್ಸಾಹನ ಕೊಡ್ತೀರಾ ಅಂದರೆ ನಾವು definitely we will be able to make this Natakotsava very successful program which will go ahead for the next 5 years. Next ಮುಂದಿನ 4 ವರ್ಷ ಇನ್ನೂ ಫರ್ದರ್ ನಾವು ಬಹಳ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಇನ್ನೂ ಮಾಡಿ, ಅದರಲ್ಲಿ ನಾವು ಈಗಾಗಲೇ ಚರ್ಚೆ ಮಾಡ್ತಾ ಇದ್ದೇವೆ, ಪುಸ್ತಕ ಮೇಳನೂ ಅದ್ರ ಜೊತೆಗೆ ಸೇರಬಹುದು, ಲೋಕಲ್ಗಳಿಗೆ ನಾವು ಅವಕಾಶ ಕೊಡೋ ರೀತಿ ಏನೇನು ನಾವು ಹೆಚ್ಚು ಪ್ರಮಾಣದಲ್ಲಿ ಆದ್ಯತೆ ಕೊಡಬಹುದು ಅದೆಲ್ಲ ಮಾಡಿಸಬಹುದು. So it is my pleasure to invite each and every one of you to this wonderful program that we are organising. ಪ್ರತಿಯೊಬ್ಬರಿಗೆ ಇವತ್ತು ಜಾಥಾ ಕಾರ್ಯಕ್ರಮಕ್ಕೆ ಸಹ ನಾವು ಆಹ್ವಾನ ಮಾಡ್ತೀವಿ ಮತ್ತು ನಾಳೆ ತಾವು ತಮ್ಮ ಪರಿವಾರದೊಂದಿಗೆ, ನಿಮ್ಮ ಮಿತ್ರರೊಂದಿಗೆ ಎಲ್ಲರೂ ದಯವಿಟ್ಟು ಬನ್ನಿ. Let us enjoy this cultural experience together as a unique new concept that is being introduced in Kalburgi. I request ma'am, ತಾವು ಸ್ವಲ್ಪ ಮಾತಾಡಿ ಎಲ್ಲರಿಗೆ ಈ ಒಂದು ವಿಚಾರ.
9 ವರ್ಷ ಕೆಲಸ ಮಾಡಿದ್ದಾರೆ. ಜೊತೆಗೆ ನಾವು ಬರೀ ಈ ನಾಟಕಗಳನ್ನು ನಾವು ಆರಿಸಿದ್ದೀವಿ. He has put it all together. And ರಂಗಾಯಣದ ಸುಜಾತ ಜಂಗಮ್ ಶೆಟ್ಟಿ ಅವರು ರಂಗಾಯಣ ನಮ್ಮ ಜೊತೆ ಕೈ ಹಿಡ್ಕೊಂಡು it is walking these first baby steps with us. So we are doing it together. Thank you very much, Sujata. ನಿಮ್ಮ ಹತ್ರ ಬರ್ತಾ ಇರ್ತೀವಿ.